ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ಇದು ಒಂದು ಜನರಲ್ ರೀಡಿಂಗ್ ಕೂಡ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ತಗೊಳ್ಳಿ. ನಿಮ್ಮ ವ್ಯಕ್ತಿಗೆ ಯಾವ ವಿಷಯ ಟ್ರಿಗರ್ ಕೊಟ್ಟಿದೆ ನಿಮ್ಮಿಂದ, ನಿಮಗೆ ನಿಮ್ಮಲ್ಲಿ ಇರುವಂಥ ವಿಷಯಗಳು ಏನಿದೆ ಅವ್ರಿಗೆ ಒಂದು ಟ್ರಿಗರ್ ಮಾಡ್ತಾ ಇದೆ, ಒಂದು ನೋವನ್ನು ಕೊಡ್ತಾ ಇದೆ. ಯಾವ ವಿಷಯಕ್ಕೆ ನಿಮ್ಮಲ್ಲೇ ಟ್ರಿಗರ್ ಇದೆ, ನೋವಿದೆ, ಮತ್ತು ಅವರು ಯಾಕೆ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಫೀಲಿಂಗ್ ಆಗ್ತಾ ಇರ್ಬೋದು ನಿಮಗೆ. ಯಾಕೆ ಈ ಥರ ವಿಚಾರ, ಯಾವ ವಿಚಾರಗಳಿಗೆ ಅವರು ನಿಮಗೆ ನಿಮ್ಮಿಂದ ಅವರಿಗೆ ನೋವಾಗಿ ನಿಮ್ಮಿಂದ ದೂರ ಆಗಿರ್ಬೋದು ಅನ್ನೋ ಒಂದು ಟಾಪಿಕ್ನ ತಗೊಂಡಿದ್ದೀನಿ. ನಿಮ್ಮ ವ್ಯಕ್ತಿನ ಮತ್ತು ನಿಮ್ಮ ಪರ್ಸನ್ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಅವರನ್ನು ನೆನ್ಪು ಮಾಡ್ಕೊಳ್ಳಿ. ಅವ್ರ ಫೋಟೋ ಇದ್ದರೆ ಫೋಟೋ ಕೂಡ ತಗೊಳ್ಳಿ, ಫೋಟೋ ಇದ್ದರೆ ಫೋಟೋನು ನೋಡಿ. ನಿಮ್ಮ ಪರ್ಸನ್ಗೆ ಯಾವ ವಿಷಯದಲ್ಲಿ ನಿಮ್ಮಿಂದ ಯಾವ ವಿಷಯಕ್ಕೆ ಟ್ರಿಗರ್ ಕೊಟ್ಟಿದೆ, ಯಾವ ನೋವು ಆಗ್ತಾ ಇರುವಂಥದ್ದು, ನಿಮ್ಮಿಂದ ಒಂದು ಏನೋ ರೀತಿಯಲ್ಲಿ ಬದಲಾವಣೆಗಳನ್ನು ಅವರು ನೋಡಿದ್ದಾರೆ. ಆ ಬದಲಾವಣೆಗಳು ಅವ್ರಿಗೆ ಎಲ್ಲೋ ಒಂದು ಹರ್ಟ್ ಮಾಡಿರುವಂಥದ್ದು. ಅಂದರೆ ಒಂದು ರೀತಿಯಲ್ಲಿ ನೀವು ಅವ್ರಿಗೆ ಪ್ರೊಟೆಕ್ಷನ್ನಾಗಿ ಇರ್ತೀರ ಅಂತ ಅಂದ್ಕೊಂಡಿದ್ದಂಥ ವ್ಯಕ್ತಿಗೆ ನಿಮ್ಮಿಂದ ಏನೋ ಬದಲಾವಣೆಗಳು ಆಗ್ತಾ ಇದೆ ಅನ್ನೋದು ಎಲ್ಲೋ ಒಂದು ಸ್ವಲ್ಪ ಮಟ್ಟಿಗೆ ಅವ್ರಿಗೆ ನೋವಾಗ್ತಾ ಇರ್ಬೋದು. ಮುಂಚೆ ಥರ ಯಾಕೆ ನೀವಿಲ್ಲ ಅಂದರೆ ಅವರು ನೀವು ನೋಡಿದ್ದಕ್ಕಿಂತ ಒಂದು ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆಗಳು ಆಗಿದೆ, ಚೇಂಜಸನ್ನು ನೀವು ನೋಡ್ತಾ ಇರ್ಬೋದು. ಹಾಗಾಗಿ ಅವರಿಗೆ ತುಂಬ ಹರ್ಟ್ ಆಗಿದೆ. ಮತ್ತು ನೀವು ಅವ್ರ ಜೊತೆ ಸರಿಯಾಗಿ ಒಂದು ಫೋನ್ ಕಾಲ್ ಕೂಡ ಮಾಡ್ತಾ ಇಲ್ಲ ಅನ್ನೋ ಒಂದು ಗಿಲ್ಟಲ್ಲಿ ಇದ್ದಾರೆ. ಫೋನ್ ಮಾಡ್ತಾ ಇಲ್ಲ, ಮುಂಚೆ ಥರ ಇಲ್ಲ, ಅವ್ರಿಗೆ ನೋವಾಗ್ತಾ ಇರುವಂಥದ್ದು ನೀವು ಅವ್ರ ಜೊತೆ ಸರಿಯಾಗಿ ಇಲ್ಲ ಅನ್ನೋ ಒಂದು ನೋವು ಅವ್ರಿಗೆ ಕಾಡಿಸ್ತಾ ಇದೆ. ಕೆಲವ್ರಿಗೆ ನಿಮ್ಮಿಂದ ಒಂದು ಸ್ವಲ್ಪ ಡೌಟ್ ಇರ್ಬೋದು, ಥರ್ಡ್ ಪಾರ್ಟಿ ಏನಾದರೂ ಇದೆಯಾ ಅಂತ ಒಂದು ನೋವಾಗಿರ್ಬೋದು, ಇದೆಯಾ ಅಂತ ಒಂದು ಕನ್ಫ್ಯೂಷನ್ಸ್ ಕೂಡ ಅವರಿಗೆ ಇದೆ. ಕೆಲವ್ರಿಗೆ ನೀವು ಅವರನ್ನು ಕೇಳ್ತಾ ಇದ್ದೀರ ಏನಂತ, ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಡಿಪೆಂಡ್ ಆಗಿ ಇದ್ದೀರಾ. ಫೈನಾನ್ಷಿಯಲಿ ಯಾವಾಗಲೂ ಕೂಡ ಅವರ ಬಗ್ಗೆ ಕೇರ್ ಮಾಡೋದು ನೀವು ಕಡಿಮೆ ಆಗಿರ್ಬೋದು. ಮತ್ತು ಫೈನಾನ್ಷಿಯಲಿ ಬಗ್ಗೆ ತುಂಬ ಕೇಳ್ತಾ ಇರ್ಬೋದು ನೀವು. ಮುಂಚಿನ ದಿನಗಳಲ್ಲಿ ನೀವು ಅವರನ್ನು ಅಷ್ಟು ಕೇಳ್ತಾ ಇರಲಿಲ್ಲ ಅನಿಸುತ್ತೆ. ಬಟ್ ಇವಾಗ ನೀವು ಫೈನಾನ್ಷಿಯಲಿ ವಿಚಾರವಾಗಿ ಅವ್ರಿಗೆ ತುಂಬ ಫೋರ್ಸ್ಫುಲ್ಲಾಗಿ ಇರ್ಬೋದು. ಮತ್ತು ಅವ್ರಿಗೆ ಒಂದು ಇವರು ಪ್ರೀತಿಗೋಸ್ಕರ ಇದ್ದಾರಾ, ಫೈನಾನ್ಷಿಯಲಿಗೋಸ್ಕರ ಇದ್ದಾರಾ ಅಂತ ಒಂದು ಯೋಚನೆಯಲ್ಲಿ ಇರ್ಬೋದು. ಮತ್ತು ನೀವು ಅವರಿಗೆ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡೋದು ಅವ್ರಿಗೆ ಇಷ್ಟ ಇಲ್ಲ, ಅಂದರೆ ನೆಗೆಟಿವ್ ಆಗಿ ಮಾತಾಡೋದು ಅವ್ರಿಗೆ ಇಷ್ಟ ಇಲ್ಲ. ಫ್ಯಾಮಿಲಿನ ಬಿಟ್ಕೊಡಲ್ಲ. ಆವಾಗಲೇ ಅವರು ಒಂದು ಸ್ವಲ್ಪ ಸ್ಟಕ್ ಆಗಿಬಿಡುವಂಥದ್ದು ಇದೆ. ಫ್ಯಾಮಿಲಿ ಬಗ್ಗೆ ಟಾಪಿಕ್ ತೆಗೆದಾಗೆಲ್ಲ ಅವರು ಒಂದು ರೀತಿಯಲ್ಲಿ ಸ್ಟಕ್ ಆಗಿಬಿಡುವಂಥದ್ದು ಇದೆ. ಅವರು ವೆಯ್ಟ್ ಮಾಡ್ತಾ ಇದ್ದಾರೆ, ನೀವು ಒಂದು ಸ್ವಲ್ಪ ಚೇಂಜ್ ಆಗಲಿ ಅಂತ ಕೆಲವರು ವೆಯ್ಟ್ ಮಾಡ್ತಾ ಇರ್ಬೋದು. ಚೇಂಜ್ ಆದರೆ ಒಂದು ಸ್ವಲ್ಪ ಗೊತ್ತಾಗುತ್ತೆ, ಅಂದರೆ ಒಂದು ರೀತಿಯಲ್ಲಿ ನಾನು ಅವಾಯ್ಡ್ ಮಾಡಿದರೆ ನನ್ನ ಬೆಲೆ ಗೊತ್ತಾಗುತ್ತೆ ಅನ್ನೋ ಒಂದು ಟಾಪಿಕ್ ಕೂಡ ತೊಗೊಂಡಿರ್ಬೋದು. ಅಂದರೆ ನೀವು ದೂರ ಇದ್ದರೆ ಅವರಿಂದ ಒಂದು ಸ್ವಲ್ಪ ಅವ್ರ ಬಗ್ಗೆ ಗೊತ್ತಾಗುತ್ತೆ, ಹೇಗಿರ್ತೀರಾ ಅಂತ ಕೂಡ ಚೆಕ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರು ಇಲ್ಲಿ ದೂರ ಇರ್ಬೋದು, ಅಂದರೆ ಮಾತಾಡಿಸ್ತಾ ಇರ್ಬೋದು, ಫೋನ್ ಕಾಲ್ ಕೂಡ ಮಾಡ್ತಾ ಇಲ್ಲ ನೀವು. ಅವ್ರಿಗೆ ಒಂದು ಸ್ವಲ್ಪ ಈಗೋ ಇದೆ, ನಿಮಗೂ ಕೂಡ ಈಗೋ ಇದೆ. ಆ ಈಗೋನ ತೆಗೆದು ಹಾಕಿ ಇಬ್ಬರು ದೂರ ದೂರ ಇರ್ಬೋದು, ಸಂಪರ್ಕ ಇಲ್ಲದೆ ಇರ್ಬೋದು. ಫೀಲ್ ಮಾಡ್ತಿದ್ದಾರೆ ಮುಂಚೆ ಯಾವ ಥರ ಇದ್ವಿ ನಾವು. ಬಟ್ ಇಲ್ಲಿ ಒಬ್ಬರ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರ್ಬೋದು. ನಿಮ್ಮ ಮೇಲೆ ತುಂಬ ಕೋಪ ಮಾಡ್ಕೊಳ್ತಾ ಇದ್ದಾರೆ, ಮುಂಚೆ ಥರ ಇಲ್ಲ, ಯಾಕೆ ಈ ಥರ ಆಗ್ತಾ ಇದೆ, ಒಂದು ಸ್ವಲ್ಪ ಭಯ ಭಯ ಆಗುವಂಥದ್ದು ಇದೆ ಕೆಲವ್ರಿಗೆ. ಇಲ್ಲಿ ತುಂಬ ನೆಗೆಟಿವ್ ಥಾಟ್ಸ್ಗಳು ಬರುವಂಥದ್ದು ಇದೆ. ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿದೆ, ಅದನ್ನು ರಿಮೂವ್ ಮಾಡಿಸ್ಕೊಳ್ಳಿ. ತುಂಬ ಇಲ್ಲಿ ಥರ್ಡ್ ಪಾರ್ಟಿ ಕಡೆಯಿಂದನೂ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಥರ್ಡ್ ಪಾರ್ಟಿ ಇದೆ, ಆ ಥರ್ಡ್ ಪಾರ್ಟಿ ಕಡೆಯಿಂದನೂ ಕೂಡ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಫ್ಯಾಮಿಲಿ ಕಡೆಯಿಂದ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂಥದ್ದು. ತುಂಬ ಸಫರಿಂಗ್ ಆಗೇ ಇದೆ ಇಲ್ಲಿ, ತುಂಬ ಸಫರ್ ಮಾಡ್ತಾ ಇರ್ಬೋದು. ಥರ್ಡ್ ಪಾರ್ಟಿಯಿಂದ ತುಂಬ ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇರ್ಬೋದು.
ಇದೆಲ್ಲ ಯಾವಾಗ ಸರಿ ಹೋಗುತ್ತೆ? ಒಬ್ಬ ವ್ಯಕ್ತಿಯಿಂದ ನಿಮ್ಮ ಜೀವನಕ್ಕೆ ತುಂಬ ಪ್ರಾಬ್ಲಮ್ಗಳು ಆಗಿರುವಂಥದ್ದು. ಒಬ್ಬ ವ್ಯಕ್ತಿಯಿಂದ ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ ಕೂಡ ಎನರ್ಜಿ ಇಲ್ಲಿ ಬರ್ತಾ ಇರುವಂಥದ್ದು. ಫ್ರೆಂಡ್ಶಿಪ್ ಕೂಡ ದೂರ ಆಗಿರೋದು ಒಂದು ಥರ್ಡ್ ಪಾರ್ಟಿಯಿಂದ. ಅಂದರೆ ನಿಮ್ಮ ಫ್ರೆಂಡ್ಸ್ ಮಧ್ಯೆ ಯಾರಿದ್ದಾರೆ, ನಿಮ್ಮ ಅಂದರೆ ಮೂರು ಜನ ಫ್ರೆಂಡ್ಸ್ ಇದ್ದಾರೆ ಅಂದರೆ ಅದರಲ್ಲಿ ಒಬ್ಬರು ಸಮಸ್ಯೆಗಳು ಮಾಡಿರುವಂಥದ್ದು. ಮೂರು ಜನ ಅಂದರೆ ಇಲ್ಲಿ third party, husband and wife ಮಧ್ಯೆ ಥರ್ಡ್ ಪಾರ್ಟಿ ಇದ್ದಾರಲ್ವ, ಅವ್ರ ಕಡೆಯಿಂದನೂ ಕೂಡ ಸಮಸ್ಯೆಗಳು ಆಗಿರುವಂಥದ್ದು. ತುಂಬ ಸ್ಟಕ್ ಎನರ್ಜಿಲಿ ಇದ್ದಾರೆ, ತುಂಬ ದೊಡ್ಡ ಮಟ್ಟಿಗೆ ಇಲ್ಲಿ ಏನೋ ಸಮಸ್ಯೆಗಳು ಆಗಿದೆ, ಹಂಗಾಗಿ ನಿಮ್ಮಿಂದ ಅವರು ದೂರ ಇರ್ಬೋದು. ಮತ್ತು ಅವರನ್ನು ನೀವು ಸರಿಯಾಗಿ ಕೇರ್ ಮಾಡ್ತಾ ಇಲ್ಲ. ಎಲ್ಲೋ ಹೊರಗಡೆ ಕೂಡ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ, ಆ ವಿಚಾರವಾಗಿ ಬರ್ತಾ ಇಲ್ಲ. ಇಲ್ಲಿ ಚಿಕ್ಕ ಚಿಕ್ಕ ವಿಚಾರಗಳನ್ನು ಅವರು ಮನಸ್ಸಲ್ಲಿ ಇಟ್ಕೊಂಡಿರುವಂಥದ್ದು. ಅದನ್ನು ಒಂದು ಸ್ವಲ್ಪ ಮಟ್ಟಿಗೆ ಅವರಲ್ಲಿರುವಂಥ ಒಂದಿಷ್ಟು ಸಂದೇಹಗಳನ್ನು ಸರಿ ಮಾಡಿಕೊಳ್ಳಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ನೋವಲ್ಲಿದ್ದಾರೆ, ನಿಮ್ಮನ್ನು ನೆನ್ಪು ಮಾಡಿಕೊಂಡು ಅವರು ತುಂಬ ನೋವಲ್ಲಿ ಇದ್ದಾರೆ. ಕೆಲವರು ಇದು ಸರಿ ಹೋಗಲ್ವಾ, ಹೋಗುತ್ತಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಅವ್ರಿಗೆ ಇರ್ಬೋದು. ಇದು ಹಿಂಗೆ ಕಂಟಿನ್ಯೂ ಆಗುತ್ತಾ? ಮತ್ತು ನಿಮ್ಮ ಪರ್ಸನ್ಗೆ ಅವರೇ ಒಂದು ಸ್ಟ್ರಾಂಗ್ ಆಗಿ ನಿಲ್ಲಬೇಕು. ಅಂದರೆ ನೀವು ಅವ್ರನ್ನ ಮಾತು ಕೇಳಬೇಕು, ಅವ್ರು ಹೇಳ್ದಾಗೆ ನೀವು ನಡ್ಕೊಳ್ಬೇಕು. ಈ ಥರ ಒಂದು ಪರ್ಸನ್ ಇರುವಂಥ ವ್ಯಕ್ತಿಗಳು ಕೆಲವರಲ್ಲಿ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋ ಥರ ನೀವು ಟ್ರೀಟ್ ಮಾಡಬೇಕು ಅನ್ನೋ ಒಂದು ಈಗೋ ಇದೆ ನಿಮ್ಮ ಪರ್ಸನ್ಗೆ. Thank you. ಈ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.